ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಕ್ಷ್ಮಿ ಹೆಬ್ಬಾಳ್ಕರ್ ಮಂತ್ರಿ ಆಗಲಿಕ್ಕೆ ಬಿಜೆಪಿಯವರ ಕಾರಣ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಏನು ಬಿಜೆಪಿ ನಾಯಕರ ಮಧ್ಯೆ ಒಡಕುಂಟಾಗಿ ಇವರು ಆಯ್ಕೆಯಾಗಿದ್ದಾರೆ. ಈ ಪ್ರಥಮ ಪ್ರಯತ್ನದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಸೋತಿದ್ರು. ಅದಕ್ಕೆ ಸತೀಶ್ ಜಾರಕಿಹೊಳಿ ಕಾರಣರಾಗಿದ್ದರು. ಆಗ ಗಡದೇವರ ಮಠರನ್ನು ನಿಲ್ಲಿಸಿ 18,000 ಮತಗಳನ್ನು ಅವರು ಪಡೆದಿದ್ದರು. ಎರಡನೇ ಸಲ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಆಯ್ಕೆಯಾಗಿದ್ದರು ಅಂತ ಹೇಳಿದರೂ ಕೂಡ ಕಳೆದ ಸಲ ಏನು MES ಮುಖಂಡರ ಬೆಂಬಲದಿಂದ ಮತ್ತು ಮರಾಠಿಗರ ಬೆಂಬಲದಿಂದ 56,000 ಮತಗಳನ್ನು ಪಡೆದು ಆಯ್ಕೆಯಾದರು. ಬಿಜೆಪಿ ನಾಯಕರಲ್ಲಿ ಮೊದಲಿನಿಂದಲೂ ಇಲ್ಲಿ ಹೊಂದಾಣಿಕೆ ಇಲ್ಲ ಇಲ್ಲ. ಧನಂಜಯ್ ಜಾಧವ್ ಅವರು ಬಿಜೆಪಿ ಮುಖಂಡರು, ಸಂಜಯ್ ಪಾಟೀಲ ಅವರು ಬಿಜೆಪಿ ಮುಖಂಡರು, ವಿನಯ್ ಕದಮ ಅವರು ಬಿಜೆಪಿ ಮುಖಂಡರು. ಇವರಲ್ಲಿ ಹೊಂದಾಣಿಕೆ ಇಲ್ಲ. ಒಬ್ಬರು ಪರವಾಗಿ ಮಾಡಿದರೆ ಇನ್ನೊಬ್ಬರು ವಿರೋಧ ಮಾಡ್ತಾ ಇದ್ದಾರೆ. ಹೀಗಾಗಿ ಸಂಜಯ್ ಪಾಟೀಲ್ರನ್ನ ಇವರೇ ಸೋಲಿಸಿದ್ರು ಅಂತ ಹೇಳ್ಬೋದು. ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ನ ಇವರೇ ಗೆಲ್ಲಿಸಿದ್ರು ಅಂತ ಹೇಳ್ಬೋದು. ಅಂತ ಈ ಹಿಂದೆ ಈ ಕ್ಷೇತ್ರ MES ಬಲಾಢ್ಯ ಕ್ಷೇತ್ರ ಆಗಿತ್ತು. ಆಗ ಮನೋಹರ್ ಕಿನ್ನೇಕರ್ ಆಯ್ಕೆ ಆಗ್ತಾಯಿದ್ರು. ಶಿವಾಜ್ ಸುಂಡ್ಕರ್ ಅವರು MES ಅಭ್ಯರ್ಥಿಯನ್ನು ಇಲ್ಲಿ ಸೋಲಿಸಿದರು. ಅಂದರೆ MES ಮಧ್ಯೆ ಕೂಡ ಹೊಂದಾಣಿಕೆ ಇಲ್ಲದೇ ಇರೋದ್ರಿಂದ ಇವು ಮತಗಳು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಪಡೆದರು. ನಂತರ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇವರು ಹಿನ್ನಡೆಯನ್ನು ಅನುಭವಿಸಿದರು. ಇದಕ್ಕೆ ಮರಾಠಿಗರು ಮತ್ತು ಸಮಿತಿ ಮುಖಂಡರು ಒಂದಾಗಿದ್ದರಿಂದ ಇವರಿಗೆ ಗೆಲುವಾಯಿತು ಅಂತ ಹೇಳ್ಬೋದು. ನಂತರ ಬಿಜೆಪಿ ನಾಯಕರು ಸುಮ್ಮನೆ ಇದ್ದಿದ್ದರಿಂದನೂ ಕೂಡ ಇಲ್ಲಿ ಜಗದೀಶ್ ಶೆಟ್ಟರ್ ಅವರು ಗೆಲುವನ್ನು ಸಾಧಿಸಿದರು ಅಂತ ಹೇಳ್ಬೋದು. ಒಟ್ಟಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಗೆಲ್ಲಕ್ಕೆ ಬಿಜೆಪಿ ಮುಖಂಡರೇ ಕಾರಣರಾಗ್ತಾ ಬಂದಿದ್ದಾರೆ. ಈ ಹಿಂದಿನ ಕ್ಷೇತ್ರದಲ್ಲಿ ಹಿಂದಿನ ಪರಿಸ್ಥಿತಿ ಹಾಗಿರಲಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಬಲವಾಗಿ ಸ್ಪರ್ಧೆ ಒಡ್ಡಿದರೂ ಕೂಡ ಒಮ್ಮೆ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಸೋತಿದ್ರು. ಇದೇ ಕ್ಷೇತ್ರದಲ್ಲಿ ಕಡಿಮೆ ಮತಗಳನ್ನು ಆಗಲೂ ಕೂಡ ಪಡೆದಿದ್ದರು. ಕಳೆದ ಸಲ ಮಲ್ಹಾರ್ ಹೆಬ್ಬಾಳ್ಕರ್ ಕೂಡ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಬಹಳ ಕಡಿಮೆ ಮತಗಳನ್ನು ಪಡೆದರು. ಇದಕ್ಕೆಲ್ಲ ಬಿಜೆಪಿ ಮುಖಂಡರೇ ಕಾರಣ ಅಂತ ಹೇಳಿದರು ಕೂಡ ಇಲ್ಲಿ ಒಳ ಹೊಂದಾಣಿಕೆ ಇದ್ದಿದ್ದರಿಂದ ಆಯ್ಕೆಯಾದರು. ನಂತರ ಸಮಿತಿಯವರು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಆಯ್ಕೆಗೆ ಕಾರಣರಾದರು ಅಂತ ಹೇಳ್ಬೋದು. ಇನ್ನು ಗಡದೇವರ ಮಠರನ್ನು ನಿಲ್ಲಿಸರು ಸತೀಶ್ ಜಾರಕಿಹೊಳಿ ಅವರು. ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ ಸೋತಿದ್ರು. ಈಗಲೂ ಕೂಡ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಏನು ಚುನಾವಣೆ ನಡೀತು, ಆವಾಗ ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಕ್ಕೆ ಸತೀಶ್ ಜಾರಕಿಹೊಳಿ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಯಾರಿಗೂ ಕೂಡ ಇವರು ಕಾಂಗ್ರೆಸ್ಸಿಗೆ ಮತ ಹಾಕಂತ ಹೇಳೇ ಇಲ್ಲ, ಒಳ ಹೊಂದಾಣಿಕೆ ಮಾಡ್ಕೊಂಡು ಬಿಟ್ಟರು. ಹೀಗಾಗಿ ಜಗದೀಶ್ ಶೆಟ್ಟರ್ ದೊಡ್ಡ ಅಂತರದಿಂದ ಗೆಲುವನ್ನು ಸಾಧಿಸಿದರು. 5 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದರೂ ಕೂಡ ಮೃಣಾಲ್ ಹೆಬ್ಬಾಳ್ಕರ್ಗೆ ಸೋಲಾಯಿತು. ಇನ್ನು ಮುಂದೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ದೊಡ್ಡ ಮಟ್ಟದ ಒಂದು ಸೋಲಾಗುವಂಥ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ಈಗ BJP ನಾಯಕರು ಹೊಂದಾಣಿಕೆ ಮಾಡಿಕೊಂಡು ಏನಾದರೂ ಚುನಾವಣೆ ಎದುರಿಸಿದರೆ ಇಲ್ಲಿ BJP ಮತ್ತೆ ಗೆಲುವು ಸಾಧಿಸುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲಿಕ್ಕೆ ರಮೇಶ್ ಜಾರಕಿಹೊಳಿ ಹೇಳಿಕೆಯೂ ಕೂಡ ಕಾರಣ ಅಂತ ಹೇಳ್ಬೋದು. ಮನೋಳ್ಕರನ್ನ ಹೊರಗಿನಿಂದ ತಂದು ನಿಲ್ಲಿಸಿದರು. ಅದೇ ಟೈಮ್ದಲ್ಲಿ ಸಂಜಯ್ ಪಾಟೀಲ್ ಕೊಟ್ಟಿದ್ರೆ ಅಥವಾ ಧನಂಜಯ ಪಾಟೀಲ್ ಕೊಟ್ಟಿದ್ರೆ ಅಥವಾ ವಿನಯ್ ಕದಂ ಕೊಟ್ಟಿದ್ರೆ ಗೆಲ್ಲುವಂಥ ಸಾಧ್ಯತೆ ಕೂಡ ಹೆಚ್ಚಿತ್ತು. ಈ ಕ್ಷೇತ್ರದಲ್ಲಿ BJPಯನ್ನು ತಂದವರು ಮನೋಹರ್ ಕಡೋಲ್ಕರ್ ಅವರು ಆಯ್ಕೆಯಾದರು. ಆಗ BJPಯಲ್ಲಿ ಹೊಂದಾಣಿಕೆ ಇತ್ತು, ದೊಡ್ಡ ಹೊಂದಾಣಿಕೆ ಇತ್ತು. ತದನಂತರ BJP ಸೋಲಿಕ್ಕೆ ಅಂದರೆ ಸಂಜಯ್ ಪಾಟೀಲ್ ಸತತವಾಗಿ 2 ಸಲ ಸೋಲಿಕ್ಕೆ BJP ನಾಯಕರ ಕಾರಣ ಆದರು. ಇಲ್ಲಿ ಒಳ ಹೊಂದಾಣಿಕೆ ಮಾಡಿಕೊಂಡಿದ್ರಿಂದ ಇವರಿಗೆ ಸೋಲು ಉಂಟಾಯಿತು ಅಂತ ಹೇಳ್ಬೋದು. ಒಟ್ಟಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಗೆಲ್ಲಲಿಕ್ಕೆ ಇಲ್ಲಿಯ BJP ನಾಯಕರೇ ಕಾರಣ ಅಂತ ಹೇಳ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.